ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಒಂದು ವಿಶೇಷವಾದ ಸ್ಥಳಕ್ಕೆ ಆಗಮಿಸಿರ್ತೀನಿ. ಈ ಒಂದು ಸ್ಥಳದ ವೀಕ್ಷಣೆಯನ್ನು ಒಮ್ಮೆ ಪಡೆಯಿರಿ. ನೋಡಿ ಹೇಗಿದೆ. ಇದುವೇ ಗಗನ ಚುಕ್ಕಿ ಜಲಪಾತ. ಈ ಒಂದು ಜಲಪಾತನ ಸಾಕಷ್ಟು ಬಾರಿ ನಾನು ಪರಿಚಯವನ್ನು ಮಾಡಿಕೊಟ್ಟಿರ್ತೀನಿ. ಸೊ ಏನೋ ಇಲ್ಲಿನ ಒಂದು ಆಗು ಹೋಗುಗಳ ಬಗ್ಗೆ ಮಾಹಿತಿಯನ್ನು ನೀಡಿರ್ತೀನಿ. ನಾವೆಷ್ಟೇ ಮಾಹಿತಿ ಕೊಟ್ಟರು ಸಾಲಲ್ಲ. ಅದಕ್ಕೋಸ್ಕರ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ವಿಡಿಯೋ ಮೂಲಕ ಏನು ಈ ಒಂದು ಜಲಪಾತಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ವಿಶೇಷವಾದ ಮಾಹಿತಿ ನೀಡ್ತೀನಿ. ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ. ಬಂಧುಗಳೇ, ವಿಶೇಷವಾಗಿ ನಮ್ಮ ಮುಸ್ಲಿಂ ಜನಾಂಗದವರಿಗೆ ಇದೊಂದು ಪವಿತ್ರವಾದ ಸ್ಥಳ ಈ ಒಂದು ದರ್ಗಾ. ತಾವು ವೀಕ್ಷಣೆ ಮಾಡ್ತಾ ಇದ್ರ. ಇಲ್ಲಿ ಏನಾಗುತ್ತೆ ಅಂದರೆ, ಮೇಲ್ಗಡೆ ಒಂದು ದೇವಸ್ಥಾನ ಇದೆ. ಸೊ ಆ ಒಂದು ದೇವಸ್ಥಾನದಲ್ಲಿ ಪೂಜೆಗಳನ್ನು ಮಾಡಿಕೊಂಡು ನಮ್ಮ ಮುಸ್ಲಿಮ್ಸ್ ಜನಾಂಗದವ್ರು ಏನು ಮಾಡ್ತಾರೆ, ಈ ಸ್ಥಳಕ್ಕೆ ಬರ್ತಾರೆ. ಇಲ್ಲಿ ಬಂದು ಏನೋ ಭಗವಂತನ ಒಂದು ಸೇವೆಯನ್ನು ಸಲ್ಲಿಸಿ ಪೂಜೆಯನ್ನು ಮಾಡ್ಕೊಂಡು ಹೋದರೆ ಪರವಾಗಿಲ್ಲ, ಆದರೆ ಆ ಕೆಲಸ ಮಾಡಲ್ಲ. ಸೊ ಕೆಲವರು ಏನು ಮಾಡ್ತಾರೆ, ಮಿತಿ ಮೀರಿದ ಅಂತಹ ತಪ್ಪುಗಳನ್ನು ಮಾಡ್ತಾರೆ. ಮಿತಿ ಮೀರಿದಂತಹ ತಪ್ಪುಗಳಂದ್ರೆ ಏನು? ಈ ಒಂದು ಜಲಪಾತದ ಸಮೀಪಕ್ಕೆ ಹೋಗೋದು, ಆ ನೀರ ಹತ್ರ ಹೋಗೋದು. ಅವ್ರು ನೀರು ನೋಡ್ತಾ ಇದ್ರೆ ಇಂಟ್ರೆಸ್ಟ್ ಬಂದ್ಬಿಡ್ತದೆ, ಆಸಕ್ತಿ ಬಂದ್ಬಿಡ್ತದೆ. ಅವ್ರು ಏನು ಮಾಡ್ತಾರೆ ನೋಡಿ, ಇಲ್ಲಿಗೆಲ್ಲ ಹೋಗಿ ಧಾವಿಸ್ತಾರೆ. ಸೊ ಅದರ ಪರಿಣಾಮ ಒಬ್ಬ ವ್ಯಕ್ತಿ ಇವತ್ತು ಕಳೆದ 3 ದಿನ ಆಯ್ತೀಗ, 3 ದಿನದ ಹಿಂದೆ ಈ ಒಂದು ನೀರಿನಲ್ಲಿ ಕೊಚ್ಕೊಂಡು ಹೋಗಿ ಕೆಳಗಡೆ ಬಿದ್ದಿರ್ತಾರೆ. ಅರ್ಥ ಆಯ್ತಾ? ಈ ಒಂದು ಜಲಪಾತದ ಕೆಳಭಾಗಕ್ಕೆ ಬಿದ್ದಿರುವುದರಿಂದ ವ್ಯಕ್ತಿ ಸಾವಿಗೆ ಶರಣಾಗಿರ್ತಾರೆ. ಸೊ ಅವರ ಕುಟುಂಬಸ್ಥರು ಈಗಾಗಲೇ ಪಾಪ ಏನು ಅವರ ಒಂದು ರೋದನೆಯನ್ನು ನೋಡೋಕ್ಕಾಗ್ತಿಲ್ಲ. ಅವ್ರ ಕುಟುಂಬಸ್ಥರೆಲ್ಲ ಬಹಳ ಚಿಂತಾಜನಕವಾಗಿ ಅವರು ಕಾಯ್ಕೊಂಡು ಕೂತಿದ್ದಾರೆ, ಬಾಡಿ ಸಿಕ್ಲಿ ಅಂದ್ಬಿಟ್ಟು, ಅವ್ರ ದೇಹ ಸಿಕ್ಲಿ ಅಂದ್ಬಿಟ್ಟು ಕಾಯ್ಕೊಂಡಿದ್ದಾರೆ. ನಮ್ಮ ಫೈರಿಂಗ್ನವರು, ಫೈರಿಂಗ್ ಇಂಜಿನ್ ಅವರು, ಸೊ ಅವರು ಕೆಳಗಡೆ ಹೋಗಿದ್ದಾರೆ ಈಗ. ಸೊ ಅವರೆಲ್ಲ ಕೆಳಗಡೆ ಹೋಗಿ ಆ ವ್ಯಕ್ತಿಯನ್ನು ಹುಡುಕಾಟದಲ್ಲಿ ತೊಡಗಿಕೊಂಡಿರ್ತಾರೆ. ಸೊ ಈ ತರಹದ ಒಂದು ಪರಿಸ್ಥಿತಿಗಳು ನಿರ್ಮಾಣವಾಗಬಾರ್ದು. ಅರ್ಥ ಆಯ್ತಾ? ಈ ತರಹದ ಪರಿಸ್ಥಿತಿಗಳು ನಿರ್ಮಾಣವಾಗಬಾರ್ದು. ಆ ಒಂದು ನಿಟ್ಟಿನಲ್ಲಿ ನಾನು ಸಾಕಷ್ಟು ಬಾರಿ, ಹಲವಾರು ಬಾರಿ ನಾನು ಈ ಒಂದು ದರ್ಗದ ಮೇಲ್ಭಾಗದಲ್ಲಿ ನಿಂತ್ಕೊಂಡು ವಿಡಿಯೋಗಳೆಲ್ಲ ಹಾಕಿದ್ದೀನಿ. ಸೊ ಅದರಲ್ಲಿ ಒಂದಷ್ಟು ಜನ ಏನು ಮಾಡ್ತಾರೆ, ಈ ಥರ ತಪ್ಪು ಮಾಡಬೇಡಿ ಅಂತ ನಾನು ಇಲ್ಲಿಗೆ ಬಂದು ನಾನು ಮಾಹಿತಿ ಕೊಟ್ಟರೆ ನೀನು ಯಾಕೆ ಹೋಗಿದೆ ಅಂತ ಕೇಳ್ತಾರೆ. ಎಂಥ ಅವಿವೇಕಿಗಳು ನೋಡ್ರಿ. ನಾವು ಮಾಹಿತಿ ನೀಡೋಕ್ಕೆ ಅಂತ ಬಂದಿರೋದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಸ್ಥಳಗಳಿಗೆ ಗೊತ್ತಿಲ್ಲದೆ ನನ್ನ ಮೇಲ್ಗಡೆ ನಿಂತ್ಕೊಂಡು ಈಗಾಗಲೇ ಸುಮಾರು ಸಲ ವಿಡಿಯೋ ಹಾಕಿದ್ದೀನಿ. ಯಾವುದೇ ಕಾರಣಕ್ಕೂ ಪ್ರವಾಸಿಗರಿಗೋಸ್ಕರ ನಾನು ವಿಡಿಯೋ ಹಾಕೋದು, ಯಾಕಂದರೆ ಪ್ರವಾಸಿಗರು ನಿರೀಕ್ಷೆ ಮಾಡಿರಲ್ಲ ಅವರು ಪ್ರಾಣ ಹಾನಿಯಾಗುತ್ತೆ ಅಂತ. ನೋಡಿ, ನೀರುಗಳಿಗೆಲ್ಲ ಬರೋದು, ಈ ಜಲಪಾತಗಳಿಗೆಲ್ಲ ಬರೋದು. ಸೊ ಇಲ್ಲಿ ನೀರು ಫೋರ್ಸ್ ಇರ್ತದೆ. ಸೊ ನೀವು ಅಲ್ಲಿ ಹತ್ರ ಹೋದಾಗ ಏನು ಮಾಡ್ತದೆ, ಅದು ಎಳ್ಕೊಂಡು ಹೋಗಿ ತಗೊಂಡೋಗಿ ಆ ಫಾಲ್ಸ್ ಕೆಳಗಡೆ ಬಿಸಾಕ್ಬಿಡ್ತದೆ. ಆದ್ದರಿಂದ ದಯವಿಟ್ಟು ಪ್ರವಾಸಿಗರು ವಿಶೇಷವಾಗಿ ಈ ಒಂದು ದರ್ಗಕ್ಕೆ ಆಗಮಿಸ್ತಕ್ಕಂಥವ್ರು, ಸೊ ನಾನು ಓನ್ಲಿ ಒಂದೇ ಸಮುದಾಯ ಒಂದೇ ಧರ್ಮವನ್ನು ನಿಗದಿಪಡಿಸ್ತಿಲ್ಲ. ನಮ್ಮ ಹಿಂದೂ ಜನಾಂಗದವರು ಸಹ ಆಗಮಿಸ್ತಾರೆ ಇಲ್ಲಿಗೆ. ಆಗಮಿಸಿ ಏನು ಮಾಡ್ತಾರೆ, ಅವ್ರಿಗೂ ಅಷ್ಟೇ ಗೊತ್ತಿಲ್ಲದಂತೆ ತಮಗೆ ಅರಿವಿಲ್ಲದಂತೆ ಹೋಗ್ತಾರೆ ಅಲ್ಲೆಲ್ಲ. ಈ ತರಹದ ತಪ್ಪುಗಳನ್ನು ಮಾಡಬೇಡಿ ದಯವಿಟ್ಟು. ಅದರಲ್ಲಿ ಎಕ್ಸ್ಪೆಷಲಿ ನಮ್ಮ ಮುಸ್ಲಿಂ ಜನಾಂಗದವರು ಯಥೇಚ್ಛವಾಗಿ ಆಗಮಿಸಿ ಅವರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಿಗೆ ಶರಣಾಗಿರ್ತಾರೆ. ಹಾಗೆ ನಮ್ಮ ಹಿಂದೂ ಜನಾಂಗದವರು ಸಹ ಆಗಮಿಸಿರ್ತಾರೆ. ದಯವಿಟ್ಟು ಈ ತರಹದ ತಪ್ಪುಗಳಿಗೆ ಹೋಗಬೇಡಿ ಅಂತ ಈ ಒಂದು ಮೆಸೇಜ್ ಕೊಟ್ಟಿರ್ತೀನಿ. ನೀವೊಂದು ಇಲ್ಲೊಂದು ಪವಿತ್ರವಾದ ಪುಣ್ಯ ಸ್ಥಳಕ್ಕೆ ಆಗಮಿಸಿರ್ತೀರ. ಸೊ ಈ ಸನ್ನಿಧಿಗೆ ಆಗಮಿಸಿ ಸ್ವಾಮಿಯವರ ದರ್ಶನ ಪಡೆಯಿರಿ. ಬನ್ನಿ, ದರ್ಶನ ಮಾಡ್ಕೊಳ್ಳಿ, ಬಂದು ಪೂಜೆ ಮಾಡ್ರಿ, ನೆಮ್ಮದಿ ಪೂಜೆ ಮಾಡಿ. ಈ ಒಂದು ಪ್ರಕೃತಿಯ ನೋಡಿ ಸೊಬಗನ್ನ ಕಣ್ ತುಂಬಿಕೊಂಡು ಆರಾಮಾಗಿ ಹೋಗಿ. ಅದನ್ನು ಬಿಟ್ಟು ನಿಮ್ಮ ಪ್ರಾಣ ಹಾನಿ ಮಾಡ್ಕೊಂಡು ಹೋಗಬೇಡಿ ಅಂತ ಈ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ ಬಂಧುಗಳೇ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಆದಷ್ಟು ಶೇರ್ ಮಾಡಿ ಸಹಕರಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ನಮ್ಮ ಫೈರಿಂಗ್ ಇಂಜಿನ್ ಅವರು ಹೋಗಿದ್ದಾರೆ, ಕೆಳಗಡೆ ಹೋಗಿದ್ದಾರೆ. ಸೊ ಅಲ್ಲಿ ಸಿಬ್ಬಂದಿ ವರ್ಗ ಇದ್ದಾರೆ, ಅಧಿಕಾರಿಗಳಿದ್ದಾರೆ. ಹಾಗೆ ಏನೋ ಒಂದು ಬಾಡಿನ ಶೋಧನೆ ಮಾಡ್ತಾ ಇದ್ದಾರೆ. ಅದು ಸಿಕ್ಕ ತಕ್ಷಣ ಅವರು ವಾರಸುದಾರರಿಗೆ ಏನು ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಸೊ ಈಗಾಗಲೇ ಫೈರಿಂಗ್ ಇಂಜಿನ್ ಅಲ್ಲಿ ಮೇಲ್ಗಡೆ ನಿಂತಿದೆ, ವಾಹನ ಮೇಲ್ಗಡೆ ನಿಂತಿದೆ. ಇದ್ರ ಸಂಬಂಧಿತ ಸ್ವಲ್ಪ ಮಾಹಿತಿ ನೀಡ್ತೀನಿ. ದಯವಿಟ್ಟು ಯಾರು ಸಹ ಇಂತಹ ತಪ್ಪುಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ಮಾಡಬೇಡಿ ಅಂತ ಈ ಒಂದು ಸಂದೇಶವನ್ನು ನೀಡ್ತಿದ್ದೀನಿ. ದಯವಿಟ್ಟು ಹೆಚ್ಚು ಹೆಚ್ಚು ಶೇರ್ ಮಾಡ್ರಪ್ಪ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೋಡಿ, ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಈ ಭಗವಂತನ ಸನ್ನಿಧಿಗೆ ಬರ್ತಕ್ಕಂಥ ಪ್ರವಾಸಿಗರು ಇಲ್ಲಿ ಮೇಲ್ಗಡೆ ಪೂಜೆ ಮಾಡ್ತಾರೆ. ಸ್ವಾಮಿಯವ್ರಿಗೆ ಒಂದು ಪೂಜೆ ಮಾಡಿ ಆ ಒಂದು ಬನ್ನು ತಗೊಂಬರ್ತಾರೆ. ಆ ಬನ್ನನ್ನ ನೀರು ಬಿಡಕ್ಕಂತ ಬರ್ತಾರೆ. ಆ ಬನ್ನು ನೀರು ಬಿಡಕ್ಕೆ ಅಂತ ಬಂದು ಅವ್ರು ಏನು ಮಾಡ್ತಾರೆ, ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾರೆ. ಸೊ ದಯವಿಟ್ಟು ಇಂತಹ ತಪ್ಪು ಮಾಡಬೇಡಿ. ನೀವು ಬನ್ನನ್ನ ನೀರು ಬಿಡಲೇಬೇಕು ಅಂತಂದರೆ ಅಲ್ಲೇ ನಿಯರೆಸ್ಟು ದೂರದಿಂದನೇ ಅದಕ್ಕೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಸಿಬ್ಬಂದಿ ವರ್ಗನ ಕೇಳಿ ನೀವು ಅವರ ಒಂದು ಸಹಕಾರವನ್ನು ಪಡೆದು ಆ ಬನ್ನ ಎಲ್ಲಿ ಬಿಡ್ಬೋದು, ಸೂಕ್ತವಾದ ಸ್ಥಳ ಏನು ಅಂತ ವಿಚಾರ ಮಾಡಿ ನೀವು ಆ ಒಂದು ಪೂಜಾ ಕಾರ್ಯಕ್ರಮವನ್ನು ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ನೀವು ಮಿತಿ ಮೀರಿ ಇನ್ನೊಬ್ರ ಮಾತಿಗೆ ಗೌರವವನ್ನು ಕೊಡದೆ ಈ ಸ್ಥಳಕ್ಕೆ ಆಗಮಿಸಿ ನೀವು ಬನ್ಗಳನ್ನ ಬಿಡುವ ಉದ್ದೇಶದಿಂದ ನಿಮ್ಮ ಪ್ರಾಣವನ್ನು ಹಾನಿ ಮಾಡ್ಕೋಬೇಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ನಾನು ಈ ಹಿಂದೆ ಇದೇ ಸ್ಥಳದಲ್ಲಿ ನಾನು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೆ, ಬರ್ತಕ್ಕಂಥ ಪ್ರವಾಸಿಗರಿಗೆ ಮಾಹಿತಿ ಕೊಡ್ತಿದ್ದೆ. ಅದರಲ್ಲಿ ಒಂದಷ್ಟು ಜನ ನಾವು ಅವ್ರ ಒಳಿತಿಗಾಗಿ ಮಾಹಿತಿ ಕೊಟ್ಟರೆ ಅದನ್ನ ಕೆಟ್ಟದಾಗಿ ತಿಳ್ಕೊಬಿಡ್ತಿದ್ರು. ಏನ್ರಿ ಅದೇನಾಗುತ್ತೆ ಹಾಗೀಗೆ ಅಂತಿದ್ರು. ನೋಡಿ, ಇಲ್ಲಿ ಇರ್ತಕ್ಕಂಥ ಇವರ ಒಂದು ಪದ್ಧತಿ ಏನಿದೆ, ಆ ಬನ್ನೊಳಗಡೆ ಆ ಮುಡಿ ಮಾಡಿರ್ತಕ್ಕಂಥ ಕೂದಲನ್ನ ಹಾಕಿ ಅದನ್ನ ತಗೊಬಂದು ಬಿಡ್ತಕ್ಕಂಥ ಒಂದು ಪದ್ಧತಿ ಇದೆ. ಈ ಪದ್ಧತಿಗೋಸ್ಕರ ಅವ್ರ ಪ್ರಾಣವನ್ನು ಹಾನಿ ಮಾಡ್ಕೊಳ್ತಾರೆ. ಸೊ ಅದಕ್ಕೋಸ್ಕರ ನಾವು ಸಾಕಷ್ಟು ಬಾರಿ ಹೋಗ್ಬೇಡಿ, ನೀರ ಹತ್ರ ಹೋಗ್ಬೇಡಿ, ತುಂಬ ಡೇಂಜರ್ ಇದೆ, ಅಪಾಯ ಇದೆ ಅಂತ ನಾವು ಎಷ್ಟು ಹೇಳಿದ್ರು ಕೆಲವರು ನಮ್ಮ ಮಾತು ಕೇಳಲ್ಲ. ಇನ್ನು ಕೆಲವರು ನಾವು ಹೇಳಿದ ತಕ್ಷಣ ಅರ್ಥ ಮಾಡ್ಕೊಂಬಂದ್ಬಿಡ್ತಾರೆ.
ಈ ತರ ಇರ್ತಾರೆ ಜನ, ಒಬ್ರಿಗೊಬ್ರು ವಿಭಿನ್ನವಾಗಿ ವಿಚಿತ್ರವಾಗಿರ್ತಾರೆ. ದಯವಿಟ್ಟು ಈ ವಿಡಿಯೋ ಮೂಲಕ ಸಂದೇಶ ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ದಯವಿಟ್ಟು ಭಗವಂತನ ಸನ್ನಿಧಿಗೆ ಬನ್ನಿ, ಪೂಜೆ ಮಾಡ್ಕೊಳ್ಳಿ, ಆರಾಮಾಗಿ ಪೂಜೆ ಮಾಡ್ಕೊಂಡು ನಿಮ್ಮ ಪಾಡಿಗೆ ನೀವು ಆರಾಮಾಗಿ ಹೋಗಿ ಊರು ಸೇರಿ. ಅದನ್ನು ಹೊರತುಪಡಿಸಿ ಇವತ್ತು ಏನಾಗಿದೆ ಪರಿಸ್ಥಿತಿ, ಆ ರೀತಿಯ ಒಂದು ತಪ್ಪುಗಳಿಗೆ ಒಳಪಡಬೇಡಿ. ಈಗಾಗಲೇ ಪ್ರಾಣವನ್ನು ಕಳ್ಕೊಂಡಿರ್ತಕ್ಕಂಥ ವ್ಯಕ್ತಿ ಕೆಳಗಡೆ ಹೋಗಿದ್ದಾನೆ, ಅವರ ಒಂದು ಸಂಬಂಧಿಕರ ಒಂದು ಗೋಳು ಮೇಲೆ ರಾರಾಜಿಸ್ತಾ ಇದೆ. ಆ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗೆ ಸಿಬ್ಬಂದಿ ವರ್ಗದವರು ಹೋಗಿ ಆ ಒಂದು ದೇಹದ ಒಂದು ಶೋಧನೆಯಲ್ಲಿ ತೊಡ್ಕೊಂಡಿದ್ದಾರೆ. ಈ ರೀತಿ ಆಗಬಾರ್ದು, ಈ ರೀತಿ ಆಗಬಾರ್ದು. ದಯವಿಟ್ಟು ಜಲಪಾತಗಳಿಗೆ ಭೇಟಿ ನೀಡತಕ್ಕಂಥ ಪ್ರವಾಸಿಗರು ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಈ ಸಂದೇಶವನ್ನು ನೀಡಿರ್ತೀನಿ. ಏನಾರು ಡೌಟ್ಸ್ ಇದ್ರೆ ಕೇಳಿ. ಎಲ್ರಿಗೂ ಒಳ್ಳೆಯದಾಗಲಿ. ತುಂಬ ಹೃದಯದ ಧನ್ಯವಾದಗಳು.